ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಚಿಕ್ಕಮ್ಮ, ನೀವೇ ಹೇಳಿ ಏನು ಶಿಕ್ಷೆ ಕೊಡ್ಬೋದು ಅಂತ ಅಂತಾನೆ ರಾಣ. ಆಗ ಕನಕಾಂಬರಿ ರೂಪಿಣಿನ ಕರೀತಾರೆ. ಆಗ ಅವಳು ಬಂದು ಅಮ್ಮೋರೆ ಅಂತಾಳೆ. ನಾಳೆ ನಮ್ಮ ಮನೇಲಿ ಕೆಲಸ ಮಾಡೋರಿಗೆಲ್ಲ ಬರೋದು ಬೇಡ ಅಂತ ಹೇಳು, ಎಲ್ರಿಗೂ ರಜಾ ಅಂತಾರೆ ಕನಕಾಂಬರಿ. ಏನು ವಿಶೇಷ ಅಮ್ಮೋರೆ ಅಂತಾಳೆ ರೂಪಿಣಿ. ಬಾಯಿ ಮುಚ್ಕೊಂಡು ನಾನು ಹೇಳಿದ್ದನ್ನು ಕೇಳು, ಅಷ್ಟು ಮಾಡು ಸಾಕು ಅಂತಾರೆ ಕನಕಾಂಬರಿ. ಸರಿ ಅಮ್ಮೋರೆ ಅಂತ ರೂಪಿಣಿ ಹೋಗ್ತಾಳೆ. ನಾಳೆ ಎಲ್ಲ ಮನೆ ಕೆಲಸಗಳನ್ನು ರಚನಾ ಮಾಡ್ತಾಳೆ ಅಂತಾರೆ ಕನಕಾಂಬರಿ. ಅಕ್ಕ, ಮನೆ ಕೆಲಸ ಯಾವ್ಯಾವುದು ಅಂತ ಹೇಳಿಬಿಟ್ರೆ ಇವಳಿಗೂ ಒಂದು ಕ್ಲಾರಿಟಿ ಸಿಗುತ್ತೆ ಅಂತಾಳೆ ಭಾಮಿನಿ. ಮೊದಲಿಗೆ ಮನೆ ಮುಂದೆ ಕಸ ಗುಡಿಸಿ ರಂಗೋಲಿ ಹಾಕಬೇಕು, ನಂತರ ಮನೆ ಕಸ ಗುಡಿಸಿ ನೆಲ ಒರೆಸ್ಬೇಕು, ಅದಾದಮೇಲೆ ಮುಸುರೆ ಪಾತ್ರೆಗಳನ್ನೆಲ್ಲ ಇವಳೇ ಇವಳ ಕೈಯಾರೆ ತಿಕ್ಕಿ ತೊಳಿಬೇಕು, ಆಮೇಲೆ ಮನೇಲಿರೋ ಎಲ್ಲರ ಬಟ್ಟೆಗಳನ್ನು ಇವಳೇ ಒಗೆದು ಒಣ ಹಾಕಬೇಕು. ಒಂದೇ ಮಾತಲ್ಲಿ ಹೇಳಬೇಕಂದ್ರೆ ನಾಳೆ ಬೆಳಿಗ್ಗೆ ಕಾಫಿ ತಿಂಡಿಯಿಂದ ಹಿಡಿದು ರಾತ್ರಿ ಊಟದವರೆಗೂ ಎಲ್ಲ ಕೆಲಸನೂ ಇವಳೇ ಮಾಡಬೇಕು. ಇದೇ ಇವಳಿಗೆ ಕೊಡ್ತಾ ಇರೋ ಶಿಕ್ಷೆ ಅಂತಾರೆ ಕನಕಾಂಬರಿ. ಇಷ್ಟೊಂದು ಕೆಲಸನ ಬೇಡ, ಅಮ್ಮನ ಕೈನಲ್ಲಿ ಇದನ್ನೆಲ್ಲ ಮಾಡೋಕ್ಕಾಗಲ್ಲ, ನಾನು ಒಪ್ಪಲ್ಲ ಅಂತಾಳೆ ಕೃಷ್ಣ. ಸೌಂಡ್ ಮಾಡಬೇಕಾಗಿರೋ ಹುಂಜನೇ ಸೈಲೆಂಟಾಗಿ ನಿಂತಿರ್ಬೇಕಾದ್ರೆ ಇನ್ನು ಈ ಕೋಳಿ ಪಿಳ್ಳೆ ಯಾಕೆ ಇಷ್ಟು ಎಗರಾಡ್ತಿದೆ? ಏನೋ ಸಂಜೀವ, ದೊಡ್ಡವ್ರ ಜೊತೆ ಹೇಗೆ ಮಾತಾಡಬೇಕು ಅನ್ನೋ ಸಂಸ್ಕಾರ ಕಲಿಸ್ಕೊಟ್ಟಿಲ್ವಾ ನಿನ್ನ ಮಗಳಿಗೆ ಅಂತಾರೆ ಕನಕಾಂಬರಿ. ಆಗ ರಾಣ, ಕೃಷ್ಣ ಅಲ್ಲಿದ್ದಾರೆ ನೋಡು ಫೋಟೋದಲ್ಲಿ ತಾತ, ಅವ್ರು ಎಷ್ಟು ಒಳ್ಳೆಯವರು ಅಷ್ಟೇ ಸ್ಟ್ರಿಕ್ಟ್. ನಿಮ್ಮ ಸ್ಕೂಲಲ್ಲಿ ಪಿ ಟಿ ಮಾಸ್ಟರ್ ಇರ್ತಾರಲ್ಲ ಆ ಥರ, ನನ್ನ ಸಣ್ಣ ವಯಸ್ಸಲ್ಲಿ ನಾನು ಒಂದು ತಪ್ಪು ಮಾಡಿದರೂ ಚರ್ಮ ಕಿತ್ತು ಹೋಗೋ ಥರ ಹೊಡಿತಿದ್ರು ಅಂತಾನೆ. ಹಾಗೆ ಯಾಕೆ ಹೊಡೆದ್ರು ಅಂತ ಹೇಳು ಅಂತಾನೆ ಜೀವ. ಹೇಳ್ತಿದ್ದೀನಲ್ಲ, ನಾನು ತಪ್ಪು ಮಾಡಿದೆ ಹೊಡೆದ್ರು, ಪಾಯಿಂಟ್ ಇಷ್ಟೇ. ಈ ಮನೇಲಿ ಯಾರೇ ತಪ್ಪು ಮಾಡಿದರೂ ಅವರಿಗೆ ಶಿಕ್ಷೆ ಆಗಲೇಬೇಕು. ಈಗ ಸೂಪರ್ ಸ್ಟಾರ್ ತಪ್ಪು ಮಾಡಿದ್ದಾರೆ, ಓಕೆ, ಸೊ ಚಿಕ್ಕಮ್ಮ ಕೊಟ್ಟಿರೋ ಶಿಕ್ಷೆನ ಇವ್ರು ಅನುಭವಿಸ್ಬೇಕಾ ಬೇಡವಾ ನೀನೇ ಹೇಳು ಅಂತಾನೆ ರಾಣ. ಶಿಕ್ಷೆನ ಅನುಭವಿಸ್ತಾರೆ ಅಂತಾನೆ ಜೀವ. ಆಗ ರಚನಾ ಅಳ್ತಾ ಅಲ್ಲಿಂದ ಹೋಗ್ತಾಳೆ, ಜೀವನೂ ಹೋಗ್ತಾನೆ. ಈಚೆ ಪದ್ಮಜ ರೂಮಲ್ಲಿ ಗಂಡನ ಫೋಟೋ ನೋಡ್ತಾರಿ, ಆದಷ್ಟು ಬೇಗ ನನ್ನನ್ನು ನಿಮ್ಮ ಹತ್ರ ಕರ್ಸ್ಕೊಂಡು ಬಿಡ್ರಿ, ಈ ದೇವಿ ಈ ಕನಕಾಂಬರಿ ತುಂಬಾ ಹಿಂಸೆ ಕೊಡ್ತಿದ್ದಾರೆ ನನಗೆ, ನನ್ನ ಹತ್ರ ತಡ್ಕೊಳ್ಳೋ ಶಕ್ತಿ ಇಲ್ಲ ರೀ ಅಂತ ಬೆಡ್ ಮೇಲೆ ಬಂದು ಕೂತ್ಕೋತಾರೆ. ಆಗ ದೇವಿ ಬಂದು, ದೊಡ್ಡಮ್ಮ ರಚನಾ ಬಂದಿದ್ಲ ಇಲ್ಲಿಗೆ, ಏನು ಹೇಳೋದ್ಲು ಅಂತಾಳೆ. ರಚನಾನ ಯಾರದು ಅಂತಾರೆ ಪದ್ಮಜ. ನಾಟಕ ಸಾಕು, ರಚನಾ ಅಂದರೆ ಸಂಜೀವನ ಎರಡನೇ ಹೆಂಡತಿ, ಅಂದರೆ ನಿಮ್ಮ ಸೊಸೆ, ಕದ್ದು ಮುಚ್ಚಿ ಬಂದು ಹೋಗ್ತಿದ್ದಾಳೆ, ಯಾಕೆ ಬಂದಿದ್ಲು, ಏನು ಕೇಳಿದ್ಲು ನಿಮ್ಮ ಹತ್ರ ಅವಳು, ನೀವೇನಾದರೂ ಹೇಳಿದ್ರಾ ಅಂತಾಳೆ ದೇವಿ. ಇಲ್ಲ ಇಲ್ಲ, ಅವಳೇನೂ ಕೇಳಿಲ್ಲ, ಅವಳು ಬಂದ ಕೂಡಲೇ ನಾನು ಗಲಾಟೆ ಮಾಡಿ ನಿನ್ನ ಕರ್ಸ್ಕೊಂಡ್ನಲ್ಲ ದೇವಿ ಅಂತಾರೆ ಪದ್ಮಜ. ಹೌದಲ್ವಾ, ನಿಜಾನೇ, ಅವಳು ಇಲ್ಲಿ ಬಂದು ಏನು ಮಾಡಿದ್ಲು ಹಾಗಾದರೆ, ಏನಾದರೂ ಚೆಕ್ ಮಾಡಿದ್ಲಾ ಅಥವಾ ಈ ರೂಮಲ್ಲಿ ಏನು ನಡೆಯುತ್ತೆ ಅಂತ ನೋಡೋಕೆ ಡಿವೈಸ್ ಇಟ್ಟು ಹೋಗಿದ್ದಾಳಾ ಅಂತ ಆಚೆ ಈಚೆ ಎಲ್ಲ ದೇವಿ ಹುಡುಕ್ತಾ ಇರ್ತಾಳೆ. ಆಗ ಒಂದು ಚೀಟಿ ಬೆಡ್ಡಿಂದ ಕೆಳಗೆ ಬೀಳುತ್ತೆ. ಈಚೆ ರಚನಾ ರೂಮಲ್ಲಿ ಬೇಜಾರಿಂದ ನಿಂತಿರುವಾಗ ಜೀವ ಬಂದು ಡೋರ್ ಕ್ಲೋಸ್ ಮಾಡಿ ಹಿಂದಿನಿಂದ ಹೋಗಿ ಅವಳನ್ನು ತಪ್ಕೋತಾನೆ. ರಚನಾ ಸಿಟ್ಟಿಂದ ಬಿಡಿಸ್ಕೋತಾಳೆ. ಶ್ರೀಮತಿ ಅಂತಾನೆ ಜೀವ. ನಾನು ಮಾತ್ರ ನಿಮಗೆ ಶ್ರೀಮತಿಯಾಗೇ ಇದ್ದೀನಿ, ಆದರೆ ನೀವು ಮಾತ್ರ ಶ್ರೀಪತಿಯಾಗಿಲ್ಲದೆ ಕಿತಾಪತಿಯಾಗಿದ್ದೀರಾ. ನಾನೇನು ತಪ್ಪು ಮಾಡಿದೆ ಅಂತ ನನಗೆ ಈ ಶಿಕ್ಷೆ? ಅಲ್ಲ ರೀ, ಸೊಸೆ ಅತ್ತೆನ ನೋಡೋಕೆ ಹೋಗೋದು ದೊಡ್ಡ ಕ್ರಿಮಿನಲ್ ಅಫೆನ್ಸಾ?
ಈ ಮನೇಲಿ ಅವ್ರುಗಳನ್ನು ಬಿಡಿ, ಗಂಡನಾಗಿ ನನಗೆ ಸಪೋರ್ಟ್ ಮಾಡೋದು ಬಿಟ್ಟು ಅವ್ರ ಜೊತೆ ಸೇರಿಕೊಂಡು ಚಪ್ಪಾಳೆ ಹೊಡೆದ್ರಲ್ರಿ, ಇದೇನಾ ನೀವು ನಿಮ್ಮ ಹೆಂಡ್ತಿನ ಪ್ರೀತಿಸೋ ಲಕ್ಷಣ? ಎಲ್ಲನೂ ಮೀರಿ ನಾನು ಆ ರೂಮಿಗೆ ಹೋಗಿದ್ರಿಂದೇ ಅತ್ತೆ ಎಂಥ ಕಷ್ಟದಲ್ಲಿದ್ದಾರೆ ಅಂತ ನನಗೆ ಗೊತ್ತಾಗಿದ್ದು. ಆ ನಗು ಅಂದರೆ ಭಯ ಅಂತ ಅವರು ಒಂದು ಚೀಟಿಲಿ ಬರೆದಿದ್ರು. ಆ ಚೀಟಿ ನನಗೆ ಹೇಗೋ ಸಿಕ್ಕಿದ ಮೇಲೇ ಏನು ವಿಷಯ ತಿಳ್ಕೊಳ್ಳೋಣ ಅಂತ ನಾನು ಅವ್ರ ರೂಮಿಗೆ ಹೋಗಿದ್ದು ಅಂತಾಳೆ ರಚನಾ. ಏನ್ರಿ ಹೇಳ್ತಿದ್ದೀರಾ, ಅಮ್ಮ ಚೀಟಿ ಬರೆದಿದ್ದು ಅದು ನಿಮಗೆ ಸಿಕ್ಕಿತಾ, ಎಲ್ಲಿ ಆ ಚೀಟಿ ಅಂತಾನೆ ಜೀವ. ಅದನ್ನು ಅವ್ರು ಕಿತ್ಕೊಂಡು ಬಾಯಿಗೆ ಹಾಕ್ಕೊಂಡು ನುಂಗ್ಬಿಟ್ರು. ನಮ್ಮ ಕಣ್ಣಿಗೆ ಕಾಣೋ ಪ್ರಪಂಚನೇ ಒಂದಾದರೆ ಕಾಣದೇ ಇರೋ ಪ್ರಪಂಚನೇ ಒಂದಿದೆ ಇಲ್ಲಿ ಜೀವ. ಅತ್ತೆ ಕೋಣೆ ಮುಚ್ಚಿರೋ ಬಾಗಿಲು ಹಿಂದೆ ಏನೋ ಮರ್ಮ ಇದೆ, ಅದನ್ನು ಕಂಡುಹಿಡಿಬೇಕು. ಅತ್ತೆನ ಕತ್ಲಿಂದ ಬೆಳಕಿಗೆ ಕರ್ಕೊಂಡು ಬರಬೇಕು ಅಂತಲೇ ನಾನು ಪ್ರಯತ್ನ ಪಡ್ತಾ ಇರೋದು. ಅದನ್ನು ಅರ್ಥ ಮಾಡ್ಕೊಳ್ದೆ ಶಿಕ್ಷೆ ಕೊಡಿ ಅಂದ್ಬಿಟ್ರಲ್ಲ, ನಾನು ಯಾವ ತಪ್ಪು ಮಾಡಿಲ್ಲ ಶಿಕ್ಷೆ ಒಪ್ಕೊಳ್ಳೋದಕ್ಕೆ. ಈಗ ನೀವು ಮಾಡಿರೋ ಕೆಲಸದಿನ ಅದನ್ನು ಅನುಭವಿಸಬೇಕಾಗತ್ತೆ ನಾನು ಅಂತಾಳೆ ರಚನಾ. ಸಾರಿ ರಚನಾ, ಮಾತು ಮಾತಿಗೆ ಬೆಳೆದು ಅನಗತ್ಯವಾಗಿ ಗಲಾಟೆ ಆಗೋದು ಬೇಡ ಅಂತಲೇ ನಾನು ಮಧ್ಯೆ ನುಗ್ಗಿದ್ದು. ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯಸ್ಸು ಅನ್ನೋ ಹಾಗೆ ನೀವು ಟೆನ್ಷನ್ ಮಾಡ್ಕೋಬೇಡಿ, ನಿಮಗೆ ಶಿಕ್ಷೆ ತಟ್ಟದೇ ಇರೋ ಹಾಗೆ ನಾನು ನೋಡ್ಕೋತೀನಿ ಅಂತಾನೆ ಜೀವ. ಅದು ಹೇಗೆ ಅಂತಾಳೆ ರಚನಾ. ಅದು ಒಂದೇ ಒಂದು ಉಪ್ಪ ಕೊಡಿ ಹೇಳ್ತೀನಿ ಅಂತಾನೆ ಜೀವ. ಸುಮ್ಮನೆ ಹೋಗ್ರಿ ಅಂತ ರಚನಾ ಆಚೆ ಹೋಗ್ತಾಳೆ. ಈಚೆ ಪದ್ಮಜ ಚೀಟಿನ ಕಾಲಲ್ಲಿ ಮೆಟ್ಕೊಂಡು ನಂತರ ಅದನ್ನು ಕೈಯಲ್ಲಿ ತಗೊಂಡು ಮುಷ್ಟಿ ಮಾಡಿ ಬೆಡ್ ಮೇಲೆ ಕೂತ್ಕೋತಾರೆ. ಏನೂ ಇಲ್ಲ ಇಲ್ಲಿ, ನೀವು ರೆಸ್ಟ್ ಮಾಡಿ ದೊಡ್ಡಮ್ಮ ಅಂತ ದೇವಿ ಅಲ್ಲಿಂದ ಹೋಗ್ತಾಳೆ. ಈಚೆ ಜೀವ ಒಬ್ಬನೇ ಕೂತಿರುವಾಗ ಬಾಲಕೃಷ್ಣ ಅಲ್ಲಿಗೆ ಬರ್ತಾರೆ. ಯಾಕೋ ಮಗ, ಬಾಡಿ ಹೋದ ಬಳ್ಳಿಯಿಂದ ಹೂ ಅರಳಬಲ್ಲುದೇ, ಶೋಕದಿಂದ ಕೂತಿದ್ಯಾ, ರಚನಾ ಚೆನ್ನಾಗಿ ಉಗ್ದು ಕಳಿಸಿದ್ರಾ ಅಂತಾನೆ ಬಾಲ. ನಿನ್ನಿಂದ ಅಮ್ಮಂಗೆ ಸಮಾಧಾನ ಮಾಡೋ ಹಾಕಾಗ್ಲಿಲ್ವಾ ಅಂತಾಳೆ ಕೃಷ್ಣ. ಎಂಥ ಗಂಡನಾದರೂ ಮನೆಯಿಂದ ಹೊರಗಡೆ ಅಷ್ಟೇ ಹುಲಿ, ಹೆಂಡತಿ ಅಂತ ಬಂದರೆ ಅಂತಾನೆ ಜೀವ. ಅದಕ್ಕೆ ನಾನು ಬ್ಯಾಚುಲರೇ ಆಗಿರೋದು ಅಂತಾನೆ ಬಾಲ. ಪುಣ್ಯವಂತ ಕಣಪ್ಪ ನೀನು ಅಂತಾನೆ ಜೀವ. ಬೇಬಿ, ನೀನೇನೋ ಪನಿಷ್ಮೆಂಟ್ನ ಅಷ್ಟು ಈಸಿಯಾಗಿ ಒಪ್ಕೊಂಡೆ, ಆದರೆ ಅಮ್ಮ ಒಬ್ಬರೇ ಅಷ್ಟು ಕೆಲಸನ ಹೇಗೆ ಮಾಡೋಕ್ಕಾಗುತ್ತೆ ಅಂತಾಳೆ ಕೃಷ್ಣ. ಒಂದು ಐಡಿಯಾ ಅಂತ ಜೀವ ಐಡಿಯಾ ಹೇಳ್ತಾನೆ. ಬಾಲಕೃಷ್ಣ ಖುಷಿಯಿಂದ ಒಪ್ಕೋತಾರೆ. ಬಂದೇ ಇರು ಅಂತ ಬಾಲ ಅಲ್ಲಿಂದ ಹೋಗ್ತಾನೆ. ಬೇಬಿ, ನಮ್ಮ ಸ್ಕೂಲಲ್ಲಿ ಸೈನ್ಸ್ ಪ್ರಾಜೆಕ್ಟ್ ಕೊಟ್ಟಿದ್ದಾರೆ, ಹೇಳ್ಕೊಡು ಬಾ ಅಂತ ಜೀವನ ಕರ್ಕೊಂಡು ಹೋಗ್ತಾಳೆ ಕೃಷ್ಣ. ನಂತರ ಟೇಬಲ್ ಮೇಲೆ ಒಂದು ಗ್ಲಾಸು ಮೊಟ್ಟೆನ ಇಟ್ಕೊಂಡು ನೋಡ್ತಾ ಇರ್ತಾನೆ ಜೀವ. ಕೃಷ್ಣನೂ ನೋಡ್ತಿರ್ತಾಳೆ. ಆಗ ಬಾಲ ಬಂದು, ಏನು ಮಗ ಸೈನ್ಸ್ ಪ್ರಾಜೆಕ್ಟಾ, ನಾನು ಹೆಲ್ಪ್ ಮಾಡಲಾ ಅಂತಾನೆ. ಈ ಬೆಂದಿರೋ ಮೊಟ್ಟೆನ ಈ ಬಾಟಲ್ ಒಳಗಡೆ ಇಳಿಸ್ಬೇಕು ಅಂತಾನೆ. ಅಷ್ಟೇ ತಾನೇ, ಕೊಡಿಲ್ಲಿ ಅಂತ ಹೀಗೆ ಹಾಕಿದರೆ ಹೋಗಲ್ಲ ಅಂತ ವಾಪಸ್ ಕೊಡ್ತಾನೆ ಬಾಲ. ಬೇಗ ಹೇಗಾದರೂ ಕಂಡುಹಿಡೀರಿ, ನಾಳೆ ಪ್ರಾಜೆಕ್ಟ್ನ ಸಬ್ಮಿಟ್ ಮಾಡಬೇಕು ನನಗೆ ಅಂತಾಳೆ ಕೃಷ್ಣ. ಆಗ ಅಲ್ಲಿಗೆ ಕಾವ್ಯ ಬಂದು ಹಲೋ ಅಂತಾಳೆ. ಕಾವ್ಯ ಬನ್ನಿ ಅಂತಾನೆ ಜೀವ. ಕಾವ್ಯ ನೀನೇ ನಮ್ಮ ಇಲ್ಲಿ ಅಂತಾನೆ. ನಿಮ್ಮನ್ನು ನೋಡೋಕಂತಾನೆ ಬಂದಿದ್ದು, ಹೋದ ತಿಂಗಳು ನಮ್ಮ ಪಿ ಜಿನಲ್ಲಿ ನನ್ನ ಫ್ರೆಂಡ್ ಸೆಲೆಬ್ರೇ.
ಸೆಲೆಬ್ರೇಷನ್ಗೆ ಅಂತ ನಿಮ್ಮ ಫುಡ್ ಟ್ರಕ್ನಿಂದ ಫುಡ್ ಆರ್ಡ್ರ್ ಮಾಡಿದ್ವಿ. ಅದಕ್ಕೆ ನೀವು ಈ ಕ್ಯಾರಿಯರ್ನಲ್ಲಿ ಕೊಟ್ಟು ಕಳಿಸಿದ್ರಿ. ವಾಪಸ್ ಕೊಡೋಣ ಅಂತ ಬಂದರೆ ನಿಮ್ಮ ಫುಡ್ ಟ್ರಕ್ ಪತ್ತೆನೇ ಇಲ್ಲ. ಅವರನ್ನು ಇವರನ್ನು ಕೇಳಿ ಕೇಳಿ ನೀವು ಇಲ್ಲಿದ್ದೀರಾ ಅಂತ ಗೊತ್ತಾಯಿತು, ಬಂದೆ ಅಂತಾಳೆ ಕಾವ್ಯ. ಆಗ ರಚನಾ ಬಂದು ನೀವು ಅಂತಾಳೆ. ರಚನಾ ಇವರು ಕಾವ್ಯ ಅಂತ ಹಾಸನದ ಹತ್ರ ಒಂದು ಹಳ್ಳೀಲಿ ಪುಟ್ಟಿ ಬೆಳೆದವರು. A P J Abdul Kalam ಅವರಿಂದ ಇನ್ಸ್ಪೈರ್ ಆಗಿ ಸ್ಪೇಸ್ ಸೈಂಟಿಸ್ಟ್ ಆಗೋ ಕನ್ಸು ಕಂಡವರು. ಇವಾಗ ನಮ್ಮ ಏರಿಯಾದಲ್ಲೇ ಒಂದು ಪಿ ಜಿಲಿ ಇದ್ಕೊಂಡು ಸ್ಪೇಸ್ ಸೈನ್ಸ್ನ ಸ್ಟಡಿ ಮಾಡ್ತಿದ್ದಾರೆ ಅಂತಾನೆ ಜೀವ. ತುಂಬ ಬ್ರಿಲಿಯಂಟ್ ಸ್ಟೂಡೆಂಟ್, ನಮ್ಮ ಫುಡ್ ಟ್ರಕ್ಗೆ ಆಗಾಗ ತಿಂಡಿ ತಿನ್ನೋಕೆ ಬರ್ತಾ ಪರಿಚಯ ಆದರು ಅಂತಾನೆ ಬಾಲ. ಹೋ, ಆಲ್ the best ಕಾವ್ಯ, ಆದಷ್ಟು ಬೇಗ ನಿಮ್ಮ ಸೈಂಟಿಸ್ಟಾಗಿ ನೋಡೋಕು ನೋಡಬೇಕು ಅಂತಾಳೆ ರಚನಾ. ಅಪ್ಪ ಅಮ್ಮ ಎಲ್ಲ ಊರಲ್ಲಿದ್ದಾರಾ ಅಂತಾಳೆ. ಹ್ಞೂ ಮೇಡಮ್, ನಮ್ಮದು ರೈತರ ಕುಟುಂಬ, ಅಪ್ಪ ಅಮ್ಮ ಆಮೇಲೆ ಒಬ್ಬಳು ಅಕ್ಕ ಇದ್ದಾಳೆ ಅಂತಾಳೆ ಕಾವ್ಯ. ಮನೆಯವರನ್ನೆಲ್ಲ ಬಿಟ್ಟು ಬೇರೆ ಊರಲ್ಲಿ ಒಬ್ಬರೇ ಇರೋದು ಕಷ್ಟ ಅಲ್ವಾ ಅಂತಾಳೆ ರಚನಾ. ಹೌದು ಮೇಡಮ್, ಪ್ರತಿ ಕ್ಷಣವೂ ನನ್ನ ಫ್ಯಾಮಿಲಿ ಕಣ್ಮುಂದೆ ಬಂದು ಹೋಗ್ತಾ ಇರುತ್ತೆ, ಆದರೆ ವಿಧಿ ಇಲ್ಲ. ಏನಾದರೂ ಸಾಧನೆ ಮಾಡಬೇಕು ಅಂದರೆ ಒಂದಷ್ಟು ಸಂತೋಷಗಳನ್ನು ಕಳ್ಕೊಬೇಕಾಗುತ್ತಲ್ಲ ಮೇಡಮ್, ಅದರಲ್ಲಿ ಮೊದಲು ಬಲಿಯಾಗೋದೇ ಫ್ಯಾಮಿಲಿ ಅಂತಾಳೆ ಕಾವ್ಯ. ಕರೆಕ್ಟ್, ನಾನು ಚೈಲ್ಡ್ ಆರ್ಟಿಸ್ಟಿಂದ ಹಿಡಿದು ಸ್ಟಾರ್ ಹೀರೋಯಿನ್ ಆಗೋವರೆಗೂ ನಿಮ್ಮ ಹಾಗೆ ಫ್ಯಾಮಿಲಿನ ತುಂಬ ಮಿಸ್ ಮಾಡ್ಕೊಂಡಿದ್ದೀನಿ. ನಮ್ಮ ಗುರಿ ಆಕಾಶ ಆಗಿರುವಾಗ ಭೂಮಿ ಮಮಕಾರನ ಬಿಡಬೇಕಾಗತ್ತೆ. ಹೋ, ಸ್ಪೇಸ್ ಸೈಂಟಿಸ್ಟ್ ಆಗಬೇಕು ಅನ್ನೋದು ನಿಮ್ಮ ಗುರಿನಾ ಅಂತಾಳೆ ರಚನಾ. ಹೌದು ಮೇಡಮ್, ನಮ್ಮ ಜನಕ್ಕೆ ಉಪಯೋಗವಾಗುವಂಥ ಎಷ್ಟೋ ರಿಸರ್ಚ್ನ ಮಾಡಬೇಕು. ಹೆಣ್ಮಕ್ಳು ಮನಸ್ಸು ಮಾಡಿದರೆ ಯಾವ ಎತ್ತರಕ್ಕೆ ಬೇಕಿದ್ದರೂ ಹೋಗ್ಬೋದು ಅನ್ನೋದನ್ನು ನಮ್ಮ ಹಳ್ಳಿ ಹೆಣ್ಮಕ್ಳಿಗೆ ಪ್ರೂವ್ ಮಾಡಬೇಕು ಅನ್ನೋದು ನನ್ನ ಆಸೆ ಅಂತಾಳೆ ಕಾವ್ಯ. ಯೋಚನೆ ಸೂಪರ್ ಅಂತಾನೆ ಜೀವ. ಕೃಷ್ಣ, ನೀವು ಈ ರೀತಿಯೇ ಚೆನ್ನಾಗಿ ಓದಬೇಕು, ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡಬೇಕು ಅಂತಾನೆ ಬಾಲ. ಹ್ಞೂ ಅಕ್ಕ, ಸ್ಕೂಲ್ನಲ್ಲಿ ಒಂದು ಪ್ರಾಜೆಕ್ಟ್ ಕೊಟ್ಟಿದ್ದಾರೆ, ಹೆಲ್ಪ್ ಮಾಡಿ ಅಂದರೆ ತಲೆ ಕೆಡ್ಸ್ ಕೆರ್ಕೋತಾ ಇದ್ದಾರೆ ಅಂತಾಳೆ ಕೃಷ್ಣ. ಏನು ಪುಟ್ಟ ಅದು ಅಂತಾಳೆ ರಾಶಿ. ಈ ಬಾಟಲ್ ಒಳಗಡೆ ಮೊಟ್ಟೆ ಹಾಕಬೇಕಂತೆ, ಹೋಗ್ತಿಲ್ಲ ಅದು, ಇನ್ನೂ ಜೋರಾಗಿ ಹಾಕಿದರೆ ಮೊಟ್ಟೆ ಒಡೆಯುತ್ತೆ, ಅದು ಒಡಿಬಾರ್ದಂತೆ ಅಂತಾಳೆ ಕೃಷ್ಣ. ಇದು ನಿನ್ನ ಪ್ರಾಬ್ಲಮ್, ಒಂದು ಪೇಪರ್ ಮತ್ತು ಒಂದು ಮ್ಯಾಚ್ ಬಾಕ್ಸ್ನ ತೊಗೊಂಡು ಬಾ ಅಂತಾಳೆ ಕಾವ್ಯ. ನಾನು ತರ್ತೀನಿ ಅಂತ ಬಾಲ ತರ್ತಾನೆ. ಈ ಬಾಟಲ್ ಒಳಗಡೆ ನಾವು ಉಸಿರಾಡೋ ಆಕ್ಸಿಜನ್ ಇರುತ್ತೆ, ಅದನ್ನು ಖಾಲಿ ಮಾಡಬೇಕು, ದೀಪ ಹಚ್ಚೋಕ್ಕೆ ಆಕ್ಸಿಜನ್ ಬೇಕು ಅದಕ್ಕೆ ಅಂತ ಪೇಪರ್ನ ಬೆಂಕಿ ಹಚ್ಚಿ ಬಾಟಲ್ ಒಳಗಡೆ ಹಾಕಿ ಮೊಟ್ಟೆನ ಬಾಟಲ್ ಮೇಲೆ ಇಡ್ತಾಳೆ ಕಾವ್ಯ. ಅದು ಒಳಕ್ಕೆ ಹೋಗುತ್ತೆ. ವಾವ್ ಅಂತ ಕ್ಲ್ಯಾಪ್ಸ್ ಮಾಡ್ತಾಳೆ ಕೃಷ್ಣ. ಎಲ್ಲರೂ ಖುಷಿಯಿಂದ ನಗ್ತಾರೆ. ನಾನೇನು ಬರ್ತೀನಿ ಅಣ್ಣ ಅಂತಾಳೆ ಕಾವ್ಯ. ನಿಮ್ಮನ್ನು ಮೀಟ್ ಮಾಡಿದ್ದು ಖುಷಿ ಆಯಿತು, ಆಗಾಗ ಬರ್ತೀರಿ ಅಂತಾಳೆ ರಚನಾ. ಸರಿ ಬರ್ತೀನಿ ಅಂತ ಹೋಗ್ತಾಳೆ ಕಾವ್ಯ. ಈಚೆ ದೇವಿ ರೂಮಲ್ಲಿ ಕೂತ್ಕೊಂಡು ಮೆಡಿಟೇಷನ್ ಮಾಡ್ತಾ ಇರ್ತಾಳೆ. ಆಗ ಕನಕಾಂಬರಿ ಬಂದು ಕಾಫಿ ತಗೋ ಅಂತಾರೆ. ನೀನು ಯಾಕೆ ಕಾಫಿ ತರೋಕ್ಕೋದೆ ಅಂತಾಳೆ ದೇವಿ. ಇದೇನಿದು, ಡೈಲಿ ನಾನೇ ಅಲ್ವಾ ಕಾಫಿ ತರೋದು ಅಂತಾರೆ ಕನಕಾಂಬರಿ. ಇವತ್ತು ರಚನಾಗೆ ಶಿಕ್ಷೆ ದಿನ ಮರ್ತ್ಬಿಟ್ಯಾ, ಈ ಕೆಲಸನೆಲ್ಲ ಅವಳೇ ಮಾಡಬೇಕು. ಇವತ್ತು ಸಂಜೀವಂಗೆ ಅವನ ಹೆಂಡತಿ ಕಂಡ್ರೆ ಸಿಕ್ಕಾಪಟ್ಟೆ ಪ್ರೀತಿ ಇದೆ ಅಂಥವನು ಅವಳ ಶಿಕ್ಷೆನ ಇಷ್ಟು ಸುಲಭವಾಗಿ ಒಪ್ಕೊಂಡಿದ್ದಾನೆ ಅಂದರೆ ನನಗ್ಯಾಕೋ ಅನುಮಾನ ಬರ್ತಿದೆ ಅಮ್ಮ ಅಂತಾಳೆ ದೇವಿ. ಏನು ಹೇಳ್ತಿದ್ಯಾ ಅಂತಾರೆ ಕನಕಾಂಬರಿ. ಅಮ್ಮ, ಅವನ ಹೆಂಡತಿ ಫಿಲ್ಮ್ ಸ್ಟಾರ್. ಅವಳಿಗೆ ನೆಟ್ಟಗೆ ಯಾವ ಕೆಲಸನೂ ಬರಲ್ಲ. ಆದರೂ ಸಂಜೀವ ಪನಿಷ್ಮೆಂಟ್ಗೆ ಓಕೆ ಅಂತಾನೆ ಅಂದರೆ ಏನರ್ಥ? ಏನು ಧೈರ್ಯ ಅವನಿಗೆ? ಅವನ ಯೋಚನೆ ಹಿಂದೆ ಏನೋ ಒಂದು ಪ್ಲ್ಯಾನ್ ಇದೆ ಅಂತಾಳೆ ದೇವಿ. ಪ್ಲ್ಯಾನಾ ಅಂತಾರೆ ಕನಕಾಂಬರಿ. ನಮ್ಗೆ ಯಾರಿಗೂ ಗೊತ್ತಾಗ್ದಂಗೆ ಅವಳಿಗೆ ಹೆಲ್ಪ್ ಮಾಡಿ ಅವಳನ್ನು ಗೆಲ್ಲಿಸೋ ಐಡಿಯಾ ಇರ್ಬೋದಲ್ವಾ ಅವನದ್ದು? ಅಮ್ಮ, ನೀನು ಅವಳ ಮೇಲೆ ಒಂದು ಕಣ್ಣಿಡು. ಅವಳಿಗೆ ಯಾವ ಮಟ್ಟಕ್ಕೆ ಕೆಲಸ ಕೊಡಬೇಕು ಅಂದರೆ ಅವಳ ಬಾಡಿ ಎಲ್ಲ ಬೆಂಡಾಗಿ ಎದ್ದು ಏಳಬಾರ್ದು, ಹಾಗಾಗಬೇಕು. ಇನ್ನೊಂದು ಸಲ ಅವಳು ದೊಡ್ಡಮ್ಮನ ರೂಮಿಗೆ ಅಪ್ಪಿತಪ್ಪಿಯೂ ಹೋಗಬಾರ್ದು ಅಂತಾಳೆ ದೇವಿ. ನಾನು ಈಗಲೇ ಭಾಮಿನಿಗೆ ಹೇಳ್ತೀನಿ, ಅವಳ ಜೊತೆ ಇದ್ದು ಅವಳನ್ನು ಹಣ್ಗಾಯಿ ನೀರ್ಗಾಯಿ ಮಾಡು ಅಂತ ಅಂತ ಕನಕಾಂಬರಿ ಹೋಗ್ತಾರೆ. ನಂತರ ಬೆಳಿಗ್ಗೆ ಕಸ ಗುಡಿಸುವಾಗ ಅತ್ತೆ ರೂಮನ್ನು ನಾನೇ ಕ್ಲೀನ್ ಮಾಡ್ತೀನಿ ಅಂತಾಳೆ ರಚನಾ. ನಿಮ್ಮನ್ನು ನೋಡಿದರೆ ಅವ್ರು ಹೇಗಾಡ್ತಾರೆ ಗೊತ್ತಲ್ವಾ ಅಂತಾಳೆ ದೇವಿ. ನಾನು ಅವ್ರಿಗೆ ಏನೂ ಮಾಡಲ್ಲ ಅಂತ ರೂಮಿಗೆ ರಚನಾ ಹೋಗಿ ಕಸ ಗುಡಿಸ್ತಾ ಅವ್ರ ಕಾಲಿಗೆ ನಮಸ್ಕಾರನೂ ಮಾಡ್ತಾಳೆ. ದೇವಿ ಅವರಿಗೆ ತಿಂಡಿ ತಿನ್ನಿಸ್ತಾಳೆ. ನಂತರ ರಚನಾ ಚೀಟಿ ವಿಷಯನ ನಾನು ಯಾರಿಗೂ ಹೇಳಿಲ್ಲ ಅಂತ ಪದ್ಮಜ ಕಿವಿ ಹತ್ರ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.